ಸಿಕ್ಕಿದನು ಕಲಿ ಭೀಮನೆನೆ ಕೈಯೆಕ್ಕಿ ಕೊಟ್ಟನು ಮೈಯನ ಸುರನ ಹೊಕ್ಕು ತಿವಿದನು ತಿರುಗಿ ಬದಿಯಲು ನುಗ್ಗು ನುಸಿಯಾಗೆ. ಬಿಕ್ಕುಳಿನ ತಾಳಿಗೆಯ ಮೂಗಿನೊಳೊಕ್ಕು ರುಧಿರದ ಧಾರೆ ಬಿಗಿದುರೆ ಡೊಕ್ಕರಿಸಲಸು ನೀಗಿತ ಸುರನ ತನುವ ನಿಮಿಷದಲ್ಲಿ. ಕೊಂದು ದನುಜನ ಪೆಣನ ಬಂಡಿಯ ಹಿಂದೆ ಬಂಧಿಸಿ ಪುರದ ಬಾಹೆಗೆ ತಂದು ಬಿಟ್ಟನು ತನ ತನಗೆ ಜನಜಾಲ ಜೋಡಿಯಲಿ. ಬಂದು ಕಂಡುದು ಹೆಣನ ಭೂಸುರ ಇಂದು ಧನ್ಯರು ವಿಪ್ರ ಜಾತಿಗೆ ಸಂದುದಿನ್ನಗ್ಗಳಿಕೆ ಎಂದುದು ನೆರೆದ ಪೌರಜನ. ಈಯ ಮಾನುಷ ಶಕ್ತಿ ಅಮರರ ರಾಯಗಳ ವಲ್ಲೆನಲು ವಿಪ್ರನಿಕಾಯಕಿದು ಸಾಮಾನ್ಯವೇ ನಮ್ಮಗ್ರಹಾರವನು ಕಾಯಿದರಿಗೀಗೆಂದು ವಿಪುಲ ಶ್ರೇಯ ಪದ್ಮಜ ಸೋಮಧರ ನಾರಾಯಣರು ಕೊಡಲೆಂದು ಹರಸಿತು ಭೂಸುರವ್ರಾತ. ಭೀಮನು ಪಟ್ಟಿಗೆ ಸಿಕ್ಕುವನಂತೆ ಕೈ ಕೆಳಗು ಮಾಡಿ ರಾಕ್ಷಸನಿಗೆ ತನ್ನ ಮೈಯನ್ನು ಕೊಟ್ಟು ಒಳನುಗ್ಗಿ ಅವನ ಪಕ್ಕೆ ಎಲುಬುಗಳನ್ನು ಪುಡಿಪುಡಿಯಾಗುವಂತೆ ತಿವಿದನು. ರಾಕ್ಷಸನ ಗಂಟಲಲ್ಲಿ ಬಿಕ್ಕುಳುಕೆಯೂ ಮೂಗಿನಲ್ಲಿ ರಕ್ತಧಾರೆಯೂ ಬಂದು ಪ್ರಾಣವು ಅವನ ದೇಹವನ್ನು ಬಿಟ್ಟು ಹೋಯಿತು. ಭೀಮನು ರಾಕ್ಷಸನನ್ನು ಕೊಂದು ಬಂಡಿಯ ಹಿಂದೆ ಕಟ್ಟಿ ಬಂಡಿಯನ್ನು ಊರ ಹೊರಭಾಗದಲ್ಲಿ ತಂದು ಬಿಟ್ಟನು. ಜನರು ಗುಂಪು ಗುಂಪಾಗಿ ಬಂದು ನೋಡಿ ಈಗ ಬ್ರಾಹ್ಮಣರು ಬಲಶಾಲಿಗಳು ಎಂಬ ಹಿರಿಮೆ ಬಂದಿತು. ನಾವು ಧನ್ಯರು ಎಂದು ಮಾತಾಡಿಕೊಂಡರು. ಈ ರಾಕ್ಷಸನನ್ನು ಸಂಹರಿಸುವ ಅಮಾನುಷ ಶಕ್ತಿಯು ದೇವೇಂದ್ರನಿಗೂ ಇಲ್ಲ ಎನ್ನುವಾಗ ಬ್ರಾಹ್ಮಣರಿಗೆ ಹೇಗೆ ಸಾಧ್ಯವಾದೀತು? ಅಸಾಮಾನ್ಯ ಪರಾಕ್ರಮದಿಂದ ರಾಕ್ಷಸನನ್ನು ಕೊಂದು ನಮ್ಮ ಅಗ್ರಹಾರವನ್ನು ಕಾಪಾಡಿದವರಿಗೆ ಬ್ರಹ್ಮ, ವಿಷ್ಣು, ಶಿವರು ಹೆಚ್ಚಿನ ಶ್ರೇಯಸ್ಸನ್ನುಂಟು ಮಾಡಲಿ ಎಂದು ಏಕಚಕ್ರದ ಬ್ರಾಹ್ಮಣರು ಪಾಂಡವರನ್ನು ಹರಸಿದರು. ಇಲ್ಲಿಗೆ ಸಂಧಿ 10 ಮುಕ್ತಾಯವಾಯಿತು.